ನಮಸ್ಕಾರ ಎಲ್ಲರಿಗೂ, ನಾನು Manjula Prakash. ಇವಾಗೊಂದು ಒಳ್ಳೆ ರೆಸಿಪಿ, ಅದು ಮಕ್ಳಿಗಂತೂ ತುಂಬಾ ಒಳ್ಳೆಯದು. ಇವಾಗೆಲ್ಲ ಕಣ್ಣಿಗೆ ಮೊಟ್ಟೆ ತಿನ್ನಬೇಕು, ಕ್ಯಾರೆಟ್ ತಿನ್ನಬೇಕು ಅಂತ ಇದ್ದಾರೆ. ಆದ್ದರಿಂದ ನಾನೊಂದು ಒಳ್ಳೆ ರೆಸಿಪಿ ಮಾಡ್ತಾಯಿದ್ದೀನಿ. ಒಂದು ಬಾಣಲಿಗೆ ಒಂದು 2 ಚಮಚ ಎಣ್ಣೆ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡು ಸಣ್ಣ ಉರಿಲಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು 4 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಸೀಳು ಮಾಡಿಬಿಟ್ಟು. ಇದು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ಕಣ್ಣಿನ ಪ್ರಾಬ್ಲಮ್ ಇರೋದ್ರಿಂದ ನಾನು ಕಂಪಲ್ಸರಿ ಇದನ್ನು ಮಾಡಲೇಬೇಕು. ಈರುಳ್ಳಿ ಒಂದು ದೊಡ್ಡದು ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಮಕ್ಕಳಿಗೆ ರೋಲ್ ಮಾಡಿ ಕೂಡ ಕೊಡ್ಬೋದು ಚಪಾತಿ ಜೊತೇಲಿ, ಇಲ್ಲ ಹಾಗೇನೆ ಕೊಡ್ಬೋದು ಅನ್ನ ಬೇಳೆ ಸಾರು ಜೊತೇಲಿ, ಹೆಂಗಾರು ತಿನ್ಬೋದು, ಚೆನ್ನಾಗಿರುತ್ತೆ ಇದು. ಹಾಗೆ ಬೇಯಿಸ್ಕೊಟ್ರೆ ತಿನ್ನಲ್ಲ, ಈ ಥರ ತರಕಾರಿವೇ ತಿನ್ನಂಗಾಗುತ್ತೆ, ಮೊಟ್ಟೆವೇ ತಿನ್ನಂಗಾಗುತ್ತೆ, ಕಣ್ಣಿಗೂ ಒಳ್ಳೆಯದು. ಚೆನ್ನಾಗಿ ಫ್ರೈ ಆಗ್ತಾಯಿದೆ. ತುಂಬ ಸೀದ್ಸೋದೇನು ಬೇಡ, ಒಂದು ಮೀಡಿಯಮ್ ಆಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಕ್ಯಾರೆಟ್ನ ತೊಳೆದು ನಾನು ತುರಿದು ಇಟ್ಕೊಂಡಿದ್ದೀನಿ ಫಸ್ಟೇ. ಒಂದು 4.25 ಕೆ ಜಿಯಷ್ಟು ಕ್ಯಾರೆಟ್ ಹಾಕೋತಾ ಇದ್ದೀನಿ ತುರಿದ್ಬಿಟ್ಟು. ಕರ್ಬೇವು ಸೊಪ್ಪು ಏನಕ್ಕೆ ಲಾಸ್ಟಲ್ಲಿ ಹಾಕ್ತೆ ಅಂದರೆ, ಅದು ಫಸ್ಟೇ ಹಾಕಿದ್ರೆ ಸೀದ್ದಂಗೆ ಆಗಿಬಿಡುತ್ತೆ, ಲಾಸ್ಟಲ್ಲಿ ಹಾಕಿದ್ರೆ ತಿಂದರೆ ಕಣ್ಣಿಗೆ ಒಳ್ಳೆಯದು. ಅರಿಶಿನ ಪುಡಿ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು. ತುಂಬ ಚೆನ್ನಾಗಿರುತ್ತೆ ಇದು. ಒಂದು healthy recipe ಅಂತಲೇ ಹೇಳ್ಬೋದು ಇದನ್ನು. ಇದನ್ನು ಹಂಗೆ ತಿನ್ನಲ್ಲ ಅಂದರೆ ಬ್ರೆಡ್ ಮೇಲೆ ಹಾಕಿ ಬ್ರೆಡ್ ರೋಸ್ಟ್ ಆದರೂ ಮಾಡಿಕೊಡ್ಬೋದು, ಇಲ್ಲ ಈ ಥರ ಕೂಡ ಮಾಡ್ಬೋದು. ಕ್ಯಾರೆಟ್ ತುರಿದಿಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಬ್ರೆಡ್ನ ತುಪ್ಪದಲ್ಲಿ ರೋಸ್ಟ್ ಮಾಡಿಬಿಟ್ಟು ಆ ಸೆಂಟ್ರಲ್ಲಿ ಇದನ್ನು ಹಾಕಿ ಕೂಡ ಕೊಡ್ಬೋದು ಬ್ರೇಕ್ಫಾಸ್ಟ್. ಬೆಳಗ್ಗೆ ಟಿಫನ್ಗೆ ಮಕ್ಕಳಿಗೆ ಚೆನ್ನಾಗಿ ತಿಂತಾರೆ. 2 ನಿಮಿಷ ಸಣ್ಣ ಉರಿಲಿ ಬೇಯಕ್ಕಿಟ್ಕೊಂಡ್ರೆ ಸಾಕು, ಬೆಂದೋಗ್ಬಿಡುತ್ತೆ ಕ್ಯಾರೆಟು. ಕ್ಯಾರೆಟ್ ಹಂಗೆ ತಿನ್ನಿ, ಸಾಂಬಾರ್ಗೆ ಹಾಕಿದ್ರು ತಿನ್ನಲ್ಲ, ಹೇಗೆ ತಿಂದರೂ ಕ್ಯಾರೆಟ್ ತಿನ್ನಲ್ಲ. ಈ ಥರ ಮಾಡಿಕೊಟ್ರೆ ಮಾತ್ರ ನಮ್ಮ ಮನೇಲಿ ಎಲ್ಲ ಖಾಲಿ ಆಗಿಬಿಡುತ್ತೆ. ಉಪ್ಪು ನಮ್ಮ ರುಚಿಗೆ ತಕ್ಕಷ್ಟು, ಎಷ್ಟು ಬೇಕಷ್ಟು, ಕೈ ಅಳ್ತೆನೇ ಉಪ್ಪು ಹಾಕೋದು ನಾನು.
ಮೀಡಿಯಮ್ ಸಿಮ್ಮಲ್ಲಿ ಬೇಯಕ್ಕೆ ಇಟ್ಬಿಟ್ರೆ 5 ನಿಮಿಷಕ್ಕೆಲ್ಲ ಬೆಂದೋಗುತ್ತೆ ಅದು. ಇನ್ನೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ ಸಣ್ಣದು, ಅದಕ್ಕೆ ಇದಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ ನಾನು ಸಪ್ರೇಟಾಗಿ. ಸ್ವಲ್ಪ ಎಣ್ಣೆ ಸುಮ್ಮನೆ ಇದಾಗಿ ಹಾಕೋಕ್ಕೋಸ್ಕರ ಸಣ್ಣ ಉರಿಲಿ ಬಿಸಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ 2 ಮೊಟ್ಟೆ ಹಾಕ್ತೀನಿ. ಸ್ವಲ್ಪ ಉಪ್ಪು, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನೀವು ಮಾಡಿ ಕಾಮೆಂಟಲ್ಲಿ ಹೇಳಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ನಿಮಗಂತೂ ಇದು ಇಷ್ಟ ಆಗಿರುತ್ತೆ. ನಿಮ್ಮ ಮನೇಲಿ ಮಕ್ಳು ಯಾರು ಇದ್ದರೆ ಈ ಥರ ಚೆನ್ನಾಗಿ ಮಾಡಿಕೊಡಿ, ತಿಂತಾರೆ ಅವರು. ಸುಮ್ಮನೆ ಕ್ಯಾರೆಟ್ ತಿನ್ನು, ಮೊಟ್ಟೆ ತಿನ್ನು ಅಂದರೆ ತಿನ್ನಲ್ಲ. ಈ ಥರ ಮಾಡಿಕೊಟ್ರೆ ಮಾತ್ರ ತಿಂದೇ ತಿಂತಾರೆ. ಹೇಗಿದೆ ಅಂತ ನೀವು ಮಾಡಿ ನನಗೂ ಕಮೆಂಟಲ್ಲಿ ಹೇಳಿ, ನನಗೂ ಖುಷಿ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಒಂದ್ಸಲ ತಮಿಳ್ನಾಡಿಗೆ ಹೋದಾಗ ಈ ರೆಸಿಪಿ ತಿಂದಿದ್ದೆ ನಾನು. ಇವಾಗ ನೆನಪು ಬಂದಿದೆ ನನಗೆ ಮಾಡೋಕ್ಕೆ. ಈಗಂತೂ ನಾನು ಕಂಟಿನ್ಯೂ ಆಗಿ ಮಾಡ್ತಾನೆ ಇರ್ತೀನಿ ನನ್ನ ಮನೇಲಿ. ಈ ಥರ ಚೆನ್ನಾಗಿ ಹುರ್ಕೋಬೇಕು, ಫ್ರೈ ಮಾಡಿಕೊಂಡು ಚೆನ್ನಾಗಿ ಫ್ರೈ ಆಗಬೇಕದು. ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು ಇವಾಗ ಕ್ಯಾರೆಟ್ ಪಲ್ಯಕ್ಕೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಮುಗಿಯುತ್ತೆ, ಬೇಗ ಆಗುತ್ತೆ. ಕ್ಯಾರೆಟ್ ಒಂದು ತುರ್ಕೊಬಿಟ್ರೆ ಬೇಗ ಆಗುತ್ತೆ ಇದು. ಬೆಳಗ್ಗೆ ಹೊತ್ತು ಚಪಾತಿಗೂ ಚೆನ್ನಾಗಿರುತ್ತೆ, ನೈಟು ಚೆನ್ನಾಗಿರುತ್ತೆ, ಮಧ್ಯಾಹ್ನ ಅನ್ನ ಸಾರು ಜೊತೆಯಲ್ಲೂ ಕೂಡ ಸೈಡಾಗಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ತಿನ್ನಿ. ಮತ್ತೊಂದು ರೆಸಿಪಿ ತಂದು ಬರ್ತೀನಿ ನಾನು. ಬಾಯ್. ಹೇಗೆ ಕಾಣ್ತಾ ಇದೆ ನೋಡಿರಿ, ಕಲ್ಲರಾಗೆ.